ದಕ್ಷಿಣ ಭಾರತದ ಶ್ರೀರಾಮಕೃಷ್ಣ ಪರಂಪರೆಗೆ ಸ್ವಾಮಿ ರಾಮಕೃಷ್ಣಾನಂದರು ನೀಡಿರುವ ಕೊಡುಗೆ ಅಪಾರ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಹಾಗೂ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ್ ತಿಳಿಸಿದರು. ತ್ಯಾಗರಾಜ್ ನಗರದ ಸದ್ಭಕ್ತರಾದ ಶ್ರೀಮತಿ ಪಂಕಜಾ ಚನ್ನಪ್ಪ ಅವರ ವಿದ್ಯಾಶ್ರೀ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಆಯೋಜಿಸಿದ್ದ ಸ್ವಾಮಿ ರಾಮಕೃಷ್ಣಾನಂದರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ರಾಮಕೃಷ್ಣಾನಂದರ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಸ್ವಾಮಿ ವಿವೇಕಾನಂದರ ಆದೇಶದಂತೆ ದಕ್ಷಿಣ ಭಾರತದ ಮದ್ರಾಸ್ನಲ್ಲಿ ಶ್ರೀರಾಮಕೃಷ್ಣ ಮಠವನ್ನು ಕಟ್ಟಿ ಬೆಳೆಸುವಲ್ಲಿ ಅವರ ಪಾತ್ರ ಹಿರಿದು. ಅವರ ಸಾಧನಾ ಜೀವನ ಮತ್ತು ಸಂದೇಶಗಳು ಇಂದಿನ ಜನರಿಗೆ ಮಾದರಿಯಾಗಿವೆ ಎಂದರು. ಈ ಜಯಂತ್ಯೋತ್ಸವದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾ ದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಪಂಕಜ ಚನ್ನಪ್ಪ, ತಳುಕಿನ ತೋಯಾಜಾಕ್ಷಿ, ಎಚ್ ಲಕ್ಷ್ಮೀ ದೇವಮ್ಮ, ಎಂ ಗೀತಾ ನಾಗರಾಜ್, ಸೌಮ್ಯ ಪ್ರಸಾದ್, ಅಕ್ಷಯ್ ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ಯಾರ್ತಿ ಹರೇ ದೇವಿ. ಕಾಲ ಶಿಷ್ಯ ಸಂತತಿ ಸಂಗಾರೋಪದಿ ಹರಡಿ ನವಯುಗದ ಕೀರ್ತಿ ತ್ಯಾಗಕ್ಕೆ ಸೇವೆಗೆ ಅಳಿಯಾದ ಸ್ಫೂರ್ತಿ ಕೃಪೆಯ ಧಾರೆಯು ಸುರಿದು ನಿತ್ಯ ಸಂತೃಪ್ತಿ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ರಾಮ ಸಾರದ ಶ್ರೀಪತಿ ಭಕ್ತ ಜನರಾಗತಿ ಯುಗದ ಅವತಾರ ಜಯ ದೇವ ಜಯ ದೇವ.
ಮಾಡಬೇಕು. ತನ್ಮೂಲಕ ನಾವು ಶಾಂತಿ ಪಡಿಬೋದು, ಆನಂದ ಪಡಿಬೋದು, ಸಮಾಧಾನ ಪಡಿಬೋದು. ನೊಂದ ಜೀವಕ್ಕೆ ಸಾಂತ್ವನವನ್ನ ನೀಡುವಂತಹ ಅದ್ಭುತವಾದ ಶಕ್ತಿ ಜಪಕ್ಕಿದೆ ಅಂತ ಹೇಳ್ತಾರೆ.
ಹಾಗಾಗಿ ಅವನಿಗೆ ಸಮಾಧಾನ ಸಾಂತ್ವನದ ರೂಪದಲ್ಲಿ ಶ್ರೀಮಾತೆಯರು ಅವನಿಗೆ ದೀಕ್ಷೆಯನ್ನು ಕೊಟ್ಬಿಡ್ತಾರೆ. ತನ್ಮೂಲಕ ಅವನಿಗೆ ಸಾಂತ್ವನ ಸಿಗ್ಲಿ, ಸಮಾಧಾನ ಸಿಗ್ಲಿ ಅನ್ನುವಂಥದ್ದು ಶ್ರೀಮಾತೆಯವರ ಪ್ರಧಾನ ಉದ್ದೇಶ ಅಂತ ನಾವು ಗಮನಿಸ್ಬೋದು. ಇದು ಒಂದು ಘಟನೆ ಸಮಾಧಿ ಬಗ್ಗೆ ಅಥವಾ ರಾಮಕೃಷ್ಣ ಸ್ವಾಮಿ ರಾಮಕೃಷ್ಣನ ಬಗ್ಗೆ. ಗ್ಯಾಲ್ಶಿಯನ್ನರಿಗೆ ಸಂತ ಪಾಲ್ ಬರೆದ ಪತ್ರದಲ್ಲಿ ಹೇಳಿರುವ ಎಂಬುದು ಹೇಳಿರು ಹೇಳಿರುವಂತಹ let not I but Christ liveth in me, ಅಂದ್ರೆ ನನ್ನದೇನು ನನ್ನದೆಂಬುದೇನಿಲ್ಲ, ಆದರೆ ಕ್ರಿಸ್ತನಿಹ ನನ್ನಲ್ಲಿ ಎಂಬುದು ತನ್ನ ಮೇಲೆ ಹಾಗೂ ತನ್ನ ಗುರುವಿನ ಮೇಲೆ ಸ್ವಾಮಿ ರಾಮಕೃಷ್ಣಾನಂದರು ಇಟ್ಟುಕೊಂಡಿದ್ದ ಭಾವವನ್ನ ಪರಿಪೂರ್ಣವಾಗಿ ವಿವರಿಸುತ್ತದೆ. ತಮ್ಮನ್ನ ತಾವು ಪೂರ್ಣವಾಗಿ ಇಲ್ಲವಾಸಿ ಇಲ್ಲವಾಗಿಸಿಕೊಂಡು ಶ್ರೀರಾಮಕೃಷ್ಣರಲ್ಲಿ ಮಾತ್ರವೇ ಅವರು ಬದುಕಿದ್ದರು. ಅಂದ್ರೆ ಒಟ್ಟು ಆಧ್ಯಾತ್ಮಿಕತೆಯ ಸಾರ ಏನಂದ್ರೆ ನಾನು ಇಲ್ಲವಾಗಬೇಕು, ನಾನೇ ಇಲ್ಲ ನೀನೇ ಇಲ್ಲ ಅಂತ. ಅಂದ್ರೆ ತಮ್ಮನ್ನ ತಾವು ಪೂರ್ಣವಾಗಿ ಇಲ್ಲವಾಗಿಸಿಕೊಂಡು ಯಾರೋ ಸ್ವಾಮಿ ರಾಮಕೃಷ್ಣಾನಂದರು ತಮ್ಮ ಎಲ್ಲವನ್ನೂ ಶ್ರೀರಾಮಕೃಷ್ಣನಿಗೆ ರಾಮ್ ಅರ್ಪಿಸಿದ್ರು, ಶ್ರೀರಾಮಕೃಷ್ಣರಲ್ಲೇ ಒಂದಾಗಿದ್ರು ಅಂತ ಸೋದರ ದೇವಮಾತ ಬರೀತಾಳೆ. ಅಂದ್ರೆ ತನ್ನ ಮೇಲೆ ಹಾಗೂ ತನ್ನ ಗುರುವಿನ ಮೇಲೆ ಸ್ವಾಮಿ ರಾಮಕೃಷ್ಣಾನಂದರು ಇಟ್ಟುಕೊಂಡಿದ್ದ ಭಾವವನ್ನ ಪರಿಪೂರ್ಣವಾಗಿ ವಿವರಿಸುತ್ತದೆ. ತಮ್ಮನ್ನ ತಾವು ಪೂರ್ಣವಾಗಿ ಇಲ್ಲವಾಗಿಸಿಕೊಂಡು ಶ್ರೀರಾಮಕೃಷ್ಣರಲ್ಲಿ ಮಾತ್ರವೇ ಅವರು ಬದುಕಿದ್ದರು ಅಂತ ನಾವು ಹೇಳ್ಬೋದು. ಇಷ್ಟು ಸ್ವಾಮಿ ರಾಮಕೃಷ್ಣಾನಂದರ ಬದುಕಿನ ವೃತ್ತಾಂತಗಳನ್ನು ಹೇಳ್ತಾ, ದಿವ್ಯತ್ರಯರು ಸ್ವಾಮಿ ರಾಮಕೃಷ್ಣಾನಂದರು ನಮ್ಮೆಲ್ಲರ ಮೇಲೆ ಭಕ್ತಿಯನ್ನ, ಶ್ರದ್ಧೆಯನ್ನ, ವ್ಯಾಕುಲತೆಯನ್ನ ಕೊಡ್ಲಿ, ನಮ್ಮೆಲ್ಲರಿಗೂ ಭಕ್ತಿಯನ್ನ, ಶ್ರದ್ಧೆಯನ್ನ, ವ್ಯಾಕುಲತೆಯನ್ನ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಸತ್ಸಂಗವನ್ನು ಮುಗಿಸ್ತೀನಿ.
ವ್ಯಾಕುಲತೆ ಅಂದರೆ ಯಾವ್ದು ಸೇರಿಸ್ತಾರೆ?
ತಪನ ದೇವ್ರ ಬಗ್ಗೆ ಬಹಳ ತಪ ಪರಿತಪಿಸುವುದು.
ಹ್ಞೂ, ಸರಿ.
ಅಂತಂದ್ರೆ ಶ್ರೀಮಾತೆಯರಲ್ಲಿ ಸಾಮರ್ಥ್ಯ ಇತ್ತು, ಆ ಹುಡುಗನಲ್ಲಿ ವ್ಯಾಕುಲತೆ ಇತ್ತು. ಇದೇ ಅಲ್ಲಿದ್ದ ನಿಯಮ. ಈಗ ಒಬ್ಬ ವ್ಯಕ್ತಿಗೆ ಒಳ್ಳೆ ಔತಣದ ಊಟ ಹಾಕಬೇಕೆಂದರೆ ಕುಳಿತುಕೊಳ್ಳುವುದಕ್ಕೆ ಒಂದು ಶುಚಿಯಾದಂತಹ ಆಸನ ಬೇಕು, ಹಾಕ್ಬೇಕು. ಚೆನ್ನಾಗಿ ತೊಳೆದು ಒರೆಸಿದಂತಹ ಒಂದು ಕುಡಿಬಾಳೆ ಎಲೆ ಹಾಕಬೇಕು. ಶುಭ್ರವಾದ ಲೋಟ ಬಟ್ಟಲುಗಳಿರಬೇಕು. ಊದುಕಡ್ಡಿ ಹಚ್ಚಿ ರಂಗೋಲಿಯ ಚಿತ್ತಾರ ಹಾಕಿದರೆ ಇನ್ನೂ ಚೆನ್ನ. ಆದರೆ ಹೀಗೆ ಶಿಸ್ತಾಗಿ ನಿಯಮ ಪ್ರಕಾರ ವ್ಯವಸ್ಥೆ ಮಾಡಿ ಮಾಡಿ ಕಡೆಗೆ ಬಡಿಸುವುದಕ್ಕೆ ಅಡಿಗೆಯೇ ಇಲ್ಲದೆ ಹೋದರೆ ಊಟಕ್ಕೆ ಕುಳಿತವನು ಈಗ ಏನನ್ನು ತಿನ್ನಬೇಕು? ಹೋಗಲಿ, ಈಗ ಊಟ ಹಾಕುವವನು ಪಂಚಭಕ್ಷ್ಯ ಪರಮಾನ್ನವನ್ನೇ ತಯಾರಿಸಿದ್ದಾನೆ. ಕುಳಿತುಕೊಳ್ಳುವುದಕ್ಕೆ ರತ್ನ ಕಂಬಳಿ ಹಾಸಿದ್ದಾನೆ. ಬಾಳೆ ಎಲೆ ಬಾಳೆ ಎಲೆ ಅಲ್ಲ, ಚಿನ್ನದ ತಟ್ಟೆಯನ್ನೇ ಇಟ್ಟಿದ್ದಾನೆ. ಬೆಳ್ಳಿಯ ಲೋಟ ಬಟ್ಟಲುಗಳನ್ನೇ ಇಟ್ಟಿದ್ದಾನೆ. ಅದರಲ್ಲೆಲ್ಲ ಘಮಘಮಿಸುವ ಭೋಜ್ಯಗಳನ್ನು ಬಡಿಸಿದ್ದಾನೆ ಎಂದಿಟ್ಟುಕೊಳ್ಳೋಣ. ಎಲ್ಲವೂ ಸರಿ. ಆದರೆ ಊಟಕ್ಕೆ ಬಂದವನಿಗೆ ಹಸಿ. ಆ ಹುಡುಗ ಎಲ್ಲ ಭಕ್ತರು ಸರದಿ ಸಾಲಾಗಿ ಬಂದು ಶ್ರೀಮಾತೆಗೆ ಪ್ರಣಾಮ ಮಾಡಿದ್ಮೇಲೆ ಅವನು ಪ್ರಣಾಮ ಮಾಡ್ಲಿಕ್ಕೆ ಹೋಗ್ತಾನೆ. ಪ್ರಣಾಮ ಮಾಡಿ ಮನೆಗೆ ಹೋಗ್ಬಿಡೋಣ, ನೀನು ನನಗೆ ದೀಕ್ಷೆ ಪಡೆಯುವಂಥ ಅವಕಾಶ ಇಲ್ಲ ಬಿಡು ಅಂತ ಅವನು ಅಂದ್ಕೊಂಡು ಹೋಗ್ತಾನೆ. ಆದ್ರೆ ಆ ಆ ತಾಯಿಯ ಕಣ್ತುಂಬ ನೋಡ್ ಭೇಟಿ ಆಗ್ತಿದ್ದಂಗೆ ಶ್ರೀಮಾತೆಯವ್ರನ್ನ ನೋಡ್ತಿದ್ದಂಗೆ ಅವನಿಗೆ ದುಃಖ ಉಮ್ಮಳಿಸಿ ಬಂದ್ಬಿಡುತ್ತೆ. ದುಃಖ ಒತ್ತರಿಸಿ ಬಂದು ಶ್ರೀಮಾತೆಯವರ ಪಾದಗಳ ಮೇಲೆ ತಲೆ ಇಟ್ಟುಕೊಂಡು ಒಂದೇ ಸಮನೆ ಅಳಲಾರಂಭಿಸಿದ. ಅವನ ಕಣ್ಣಿನಿಂದ ಅವರ ಪಾದಗಳೆಲ್ಲ ಒದ್ದೆ. ಹತ್ರ ಹಿಂಗ್ ಅಳಬೇಕು. ಅವನ ಕಣ್ಣಿನಿಂದ ಅವರ ಪಾದಗಳ, ಶ್ರೀಮಾತೆಯವರ ಪಾದಗಳೆಲ್ಲ ಒದ್ದೆ ಆಗ್ಬಿಡ್ತು. ಅವರಿಗೆ ಅವನ ಅಂತರಂಗ ಅರ್ಥವಾಯಿತು. ಕೂಡಲೇ ಅವನ ಕೈ ಹಿಡಿದೆಬ್ಬಿಸುತ್ತಾ, ಏನಪ್ಪ ಯಾಕೆ ಅಳುತ್ತಿದ್ದೀಯಾ, ನಿನಗೇನು ಬೇಕು, ಮಂತ್ರದೀಕ್ಷೆ ಬೇಕೇನು ಎಂದರು. ಶ್ರೀಮಾತೆಯವರು ಎಷ್ಟು ಸಾಂತ್ವನ ಕೊಡ್ತಾ ಇದ್ದಾರೆ ನೋಡಿ. ಕರುಣೆ, ಅನುಕಂಪ, ದಯೆ ಅನ್ನುವಂಥದ್ದು ಯಾವ ರೀತಿಯಲ್ಲಿ ಭಕ್ತರ ಮೇಲೆ ಹರಿತಾ ಇತ್ತು ಅಂತ ನಾವು ಹಲವಾರು ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಚರ್ಚೆ ಮಾಡ್ತಾ ಬರ್ತಾ ಇದ್ದೇವೆ. ಇವತ್ತು ಅದರ ಮುಂದುವರೆದ ಭಾಗ. ಇನ್ನೊಮ್ಮೆ ಶ್ರೀಮಾತೆಯರು ಜಯರಾಮ್ ಬಾಟಿಯಲ್ಲಿ ತಮ್ಮ ಮನೆಯ ಮುಂದೆ ನಿಂತು ಭಕ್ತಾದಿಗಳೆಲ್ಲರಿಂದ ಪ್ರಣಾಮ ಸ್ವೀಕರಿಸ್ತಾ ಇದ್ರು. ಅಂದ್ರೆ ಇನ್ನೊಮ್ಮೆ ಶ್ರೀಮಾತೆಯವರು ಜಯರಾಮ್ ಬಾಟಿ, ಶ್ರೀಮಾತೆಯವರು ಊರು ಜಯರಾಮ್ ಬಾಟಿಯಲ್ಲಿ ತಮ್ಮ ಮನೆಯ ಮುಂದೆ ನಿಂತ್ಕೊಂಡು ಭಕ್ತರ ಭಕ್ತರೆಲ್ಲರಿಂದ ಪ್ರಣಾಮವನ್ನು ಸ್ವೀಕರಿಸ್ತಾ ಇದ್ರು. ಅಂತಹ ಆ ಪ್ರಣಾಮ ಸ್ವೀಕರಿಸುವ ಸಂದರ್ಭದಲ್ಲಿ ಕೊನೆಯಲ್ಲಿ ಪ್ರಣಾಮಕ್ಕೆಂದು ಒಬ್ಬ ಮನುಷ್ಯ ಭಕ್ತನೇ ಬಗ್ಗಿ ಅವರ ಪಾದಗಳನ್ನು ಹಿಡಿದುಕೊಂಡು ಒಂದೇ ಸಮನೆ ಅಳಲಾರಂಭಿಸಿದ. ಒಬ್ಬ ಕೊನೆಯಲ್ಲಿ ಒಬ್ಬ ಬ್ರಹ್ಮಚಾರಿ, ಒಬ್ಬ ಸ್ವಾಮೀಜಿ ಇಬ್ಬರೇ ಇದ್ದಾರಂತೆ. ಅಷ್ಟು ಇವತ್ತು ಹಳ್ಳಿ ಹಳ್ಳಿಗಳು ರಾಮಕೃಷ್ಣ ಮಠ ಮಿಷನ್ ಶಾಖೆಗಳು ಬೆಳೆದಿದೆ. ವಿಶೇಷವಾಗಿ ಸ್ವಾಮಿ ರಾಮಕೃಷ್ಣಾನಂದರನ್ನ ದಕ್ಷಿಣ ಭಾರತ ಜನರು ನೆನೆಸ್ಬೇಕು. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಆ, ಮದ್ರಾಸ್ನಲ್ಲಿ ಸ್ವಾಮಿ ರಾಮಕೃಷ್ಣಾನಂದರು ಬಂದು ಮಠವನ್ನ ಕಟ್ಟಿದ್ದು, ಬೆಳೆಸಿದ್ದು. ಇವತ್ತು ಮದ್ರಾಸ್ನಲ್ಲಿ ಆ ಮಠ ಬೆಳ್ ಬೆಳೆದಿದ್ದಕ್ಕೆ ಮುಖ್ಯ ಕಾರಣಕರ್ತರೆ ಸ್ವಾಮಿ ರಾಮಕೃಷ್ಣಾನಂದರು ಅಂತ ಹೇಳ್ತಾರೆ. ಯಾಕಂದ್ರೆ ಸ್ವಾಮಿ ರಾಮಕೃಷ್ಣಾನಂದ ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಾಮಿ ವಿವೇಕಾನಂದರ ಆಜ್ಞೆಯ ಮೇರೆಗೆ ಸ್ವಾಮಿ ರಾಮಕೃಷ್ಣಾನಂದರು ಇಲ್ಲಿಗೆ ಆ, ದಕ್ಷಿಣ ಭಾರತಕ್ಕೆ ಬಂದು ವಿಶ್- ವಿಶೇಷವಾಗಿ ಮದ್ರಾಸ್ನಲ್ಲಿ ರಾಮಕೃಷ್ಣ ಮಠವನ್ನ ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ಅವರ ಪಾತ್ರ ಬಹಳ ದೊಡ್ಡದು ಅಂತ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಸ್ವಾಮಿ ರಾಮಕೃಷ್ಣಾನಂದರು ಆ ಬೆಂಗಳೂರಿಗೆಲ್ಲ ಬಂದಿರ್ತಾರೆ. ಆಮೇಲೆ ಇತರ ಒಟ್ಟಿಗೆ ಉತ್ತರ ಭ- ಯಾವ ದಕ್ಷಿಣ ಭಾರತದ ಕಡೆ ತುಂಬಾ ಆ, ರಾಮ ದಿವ್ಯತ್ರಯದ ಜೀವನ ಮತ್ತು ಸಂದೇಶಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಸ್ವಾಮಿ ರಾಮಕೃಷ್ಣಾನಂದರ ಪಾತ್ರ ಬಹಳ ಮುಖ್ಯ ಅಂತ ನಾವು ಹೇಳ್ಬೋದು. ಸ್ವಾಮಿ ರಾಮಕೃಷ್ಣಾನಂದರು ತುಂಬಾ ಸರಿ ಸುಮಾರು ತುಂಬಾ ವರ್ಷಗಳು ಬದುಕಿ ಬದುಕಿ ಅವರು ಸಾವಿರದ ಒಂಬೈನೂರ ಹನ್ನೊಂದರ ಆಗಸ್ಟ್ ಇಪ್ಪತ್ತೊಂದರಂದು ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಸ್ವಾಮಿ ರಾಮಕೃಷ್ಣಾನಂದ ಸಮಾಧಿಯಲ್ಲೇ ದೇಹವನ್ನು ತ್ಯಾಗ ಮಾಡ್ತಾರೆ. ಅವಾಗ ಶ್ರೀಮಾತೆಯವರು ಒಂದು ಮಾತನ್ನು ಹೇಳ್ತಾರೆ. ಅವ ಅವರ ಸ್ವಾಮಿ ರಾಮಕೃಷ್ಣಾನಂದರ ಸಾವಿನ ಸುದ್ದಿ ತಲುಪಿದಾಗ ಶ್ರೀಮಾತೆಯವರು ಹೇಳ್ತಾರೆ, ಕಣ್ಣೀರಿಟ್ಕೊಂಡು, ಅಯ್ಯೋ ಶಶಿ ಹೊರಟು ಹೋದ, ನನ್ನ ಬೆನ್ನು ಮುರಿದಂತಾಯಿತು ಎಂದು ನುಡಿತಾರೆ. ನನ್ನ ಬೆನ್ನು ಮುರಿದಂತೆ ಆಯಿತು. ಈಗ ಮನುಷ್ಯನ ದೇಹಕ್ಕೆ ಬೆನ್ನು ಎಷ್ಟು ಮುಖ್ಯನೋ ಹಂಗೆ ಶ್ರೀ ಸ್ವಾಮಿ ರಾಮಕೃಷ್ಣಾನಂದರ ಆ.